ಬಂದಾಗ ಫುಟ್ಬಾಲು ಮತ್ತು ಸ್ಟೇಡಿಯಂ ಕೂಡ ಮಾಡಬಹುದು, ಅಷ್ಟು ಒಂದು ಖಾಲಿ ಇರುತ್ತೆ. ಬಟ್ ಹೀಗೆ ಮತ್ತೆ ಇಲ್ಲಿ ಒಂದು ದಾರಿ ಇದೆ, ಹೀಗೆ ಏನು ಚಿರತೆ ಇರ್ಬೋದೇನೋ ಅಂತ ಹೇಳ್ತಾರೆ. ಯಾವ ಹುಲಿನೂ ಇರಲ್ಲ, ಯಾವ ಚಿರತೆನ, ಮೋಸ್ಟ್ಲಿ ಹಾವಿರೋದು ಡೌಟ್ ಆಗ್ಬಿಡುತ್ತೆ. ಹಲೋ ನಮಸ್ಕಾರ, ನಾನು ನಿಮ್ಮ ಪುನೀತ್ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಗಂಡು ಸಮಾಜ ಯೂಟ್ಯೂಬ್ ಚಾನಲ್. ಗಂಡು ಸಮಾಜ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ ಇವತ್ತು ಏನು ಹೊಳೆ ಹತ್ರ ಬಂದಿದ್ದೀನಿ ಅಂದ್ರೆ ನೇಚರ್ ಒಳಗೆ ಒಂದು ಪಯಣ, ನಮ್ಮ ನಿಸರ್ಗದ ಒಳಗೆ ಒಂದು ಪಯಣ. ನೀವೆಲ್ಲ ಒಂದು ಟೈಮಲ್ಲಿ ನೋಡ್ತಾ ಇದ್ರಿ ನಿಸರ್ಗನ ಯಾವ ರೀತಿ ಇರ್ತಾ ಇತ್ತು ಅಂದ್ರೆ, ಕೆಲವೊಂದು ಕಡೆ ನಮ್ಮ ಶಿವಮೊಗ್ಗದ ಕಡೆ ಬಂದ್ರೆ ಕೆಲವೊಂದು ಕಡೆ ಇದೆ ಇಲ್ಲ ಅಂತ ಹೇಳ್ತಿಲ್ಲ, ಕೆಲವು ಹಳ್ಳಿ ಭಾಗಕ್ಕೆಲ್ಲ ಬಂದ್ರೆ ಕಾಡು ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ನಿಮಗೆ ಅಂದ್ರೆ, ಏನು ಭಯಂಕರ ಕಾಡು. ಈ ಬೆಂಗಳೂರು ಸಿಟಿ ಒಳಗೆಲ್ಲ ಬಂದು ಬಿಟ್ರೆ, ಸಿಟಿಯವರೆಲ್ಲ ಅಂದ್ರೆ ಬಂದು ಬಿಟ್ರೆ ಏನ್ ದೊಡ್ಡ ಕಾಡು, ಏನ್ ಸಿಕ್ಕಾಪಟ್ಟೆ ಹುಲಿ ಇರ್ಬೋದೇನೋ, ಸಿಂಹ ಇರ್ಬೋದೇನೋ, ಚಿರತೆ ಇರ್ಬೋದೇನೋ ಅಂತ ಹೇಳ್ತಾರೆ. ಯಾವ ಹುಲಿನೂ ಇರಲ್ಲ, ಯಾವ ಚಿರತೆನ, ಮೋಸ್ಟ್ಲಿ ಹಾವಿರೋದು ಡೌಟ್ ಆಗ್ಬಿಡುತ್ತೆ. ನಮ್ಮ ಈ ಕಾಡೊಳಗಡೆ ಹಾವಿರೋದು ಡೌಟ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಅಂದ್ರೆ ನೇಚರು ಅಷ್ಟನ್ನು ನಾವು ಕಳ್ಕೊಳ್ತಾ ಬರ್ತಾ ಇದೀವಿ ಅಂತ, ಅಷ್ಟು ಅಷ್ಟೊಂದು ನೇಚರು ನಾವು ಶಟ್ ಡೌನ್ ಆಗ್ತಿದೆ ಅಂತ ಅರ್ಥ. ಅಂದ್ರೆ ತುಂಬಾ ಕ ಇದಾಗ್ತಿದೆ ಅಂತ. ಹಂಗಾಗಿ ನಿಮ್ಗೆ ತೋರಿಸ್ತೀನಿ ನೇಚರ್ ಒಳಗೆ, ನಮ್ಮ ಕಾಡು ಒಳಗಡೆ ಏನಿದೆ ಹಂಗೆ ನೇಚರ್ ಒಳಗೆ ಒಂದು ಪಯಣ. ಈಗ ಫಸ್ಟು ಹೊಳೆ ಕಡೆ ಬಂದಿದ್ದೀನಿ, ಬನ್ನಿ ನೋಡಿ. ಹಾ ಬನ್ನಿ. ಆ, ಇವತ್ತು ಆ ಒಂದು ನಿಮಿಷ ಕಾಡೊಳಗೆ ಹೋಗ್ತಾ ಇದ್ದೀನಿ. ನೀವೆಲ್ಲ ನೋಡಿರ್ತೀರಿ ಅಂತ ಹೇಳಿದ್ನಲ್ಲ, ಹೊರಗಡೆ ಎಷ್ಟು ದಟ್ಟವಾಗಿದೆ ಕಾಡು, ಒಳಗಡೆ ಹೇಗಿದೆ, ಆ ಕಾಡು ಒಳಗಡೆ ಹೇಗಿದೆ ಅಂತ ನಿಮ್ಗೆಲ್ಲ ತೋರಿಸ್ತೀನಿ ಬನ್ನಿ. ಎಲ್ಲ ಪಯಣ ಬೆಳೆಸ್ತಾ ಇದ್ದೀನಿ ನೋಡಿ. ನೋಡಿ, ಕಾಡು ಒಳಗಡೆ ಈ ಥರ ಒಂದು ದಾರಿ ಇದೆ ಅಲ್ವಾ, ದಾರಿ ಇದೆ, ಅಕ್ಕಪಕ್ಕ ಮರ ಇದಾವೆ. ಓಕೆ ಓಕೆ, ಯಾರಾದ್ರೂ ಇಲ್ಲಿ ನೋಡಿದ್ರೆ ಹುಲಿ ಇದೆ, ಸಿಂಹ ಇದೆ, ಚಿರತೆ ಇದೆ ಅಂತಾರೆ. ಇಲ್ಲಿ ನೆಲದಲ್ಲಿ ಒಂದು ಎರೆಹುಳು ಇರೋದು ಡೌಟ್ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಎಲ್ಲ ನಾಶ ನಾಶ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ನಾಶ ಅಂದ್ರೆ ನೋಡಿ, ಎಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ಕಲ್ಲು ಏನಕ್ಕೆ ಹಾಕಿದ್ದಾರೆ ಗೊತ್ತಾ? ಫಾರೆಸ್ಟ್ ಅವರು ಕಾಡನ್ನ ಕಡಿತಾರೆ ಅಂತ ಹೇಳ್ಬಿಟ್ಟು ಇದ್ರ ಮುಂದೆ ಕಲ್ಲು ಬರಬಾರ್ದು ಅಂತ ಹೇಳಿ ಹಾಕಿದ್ದಾರೆ. ಆ ಕಲ್ಲನ್ನು ಏನಕ್ಕೆ ಹಾಕಿದ್ದಾರೆ ಅಂದ್ರೆ, ಅದೇ ಹೇಳಿದ್ನಲ್ಲ, ಫಾರೆಸ್ಟ್ ಅವರು ಯಾವುದೇ ಒಂದು ಬಾರ್ಡರ್ನ ದಾಟಬಾರದು ಅಂತ ಹೇಳಿ ಹಾಕಿದ್ದಾರೆ. ಬನ್ನಿ, ನಾವು ಹಿಂಗೆ ಹೋಗ್ತಾ ಇದೀವಿ, ತೋರಿಸ್ತೀನಿ. ಆ, ನೋಡ್ತಾ ಇದ್ದೀರಲ್ಲ, ಎಲ್ಲ ನೋಡ್ತಾ ಇದ್ದೀರಿ.
ಆ ಇಲ್ಲಿ ಯಾವುದೋ ಒಂದು ನೋಡಿ, ಇಲ್ಲಿ ಕೂಡ ಕಲ್ಲು ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ ಅಂದ್ರೆ ಇಲ್ಲಿಂದ ಬಾರ್ಡರ್ ದಾಟಿ ಕಾಡನ್ನು ಕಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ. ಏನಿಲ್ಲ, ಒಳಗಡೆ ಹೊರಗಡೆಯಿಂದ ದಟ್ಟವಾಗಿ ದೊಡ್ಡ ಅರಣ್ಯವಾಗಿ ಕಾಣಿಸುತ್ತೆ. ಒಳಗಡೆ ಬಂದಾಗ ಫುಟ್ಬಾಲು ಮತ್ತೆ ಸ್ಟೇಡಿಯಂ ಕೂಡ ಮಾಡಬಹುದು, ಅಷ್ಟು ಒಂದು ಖಾಲಿ ಇರುತ್ತೆ. ಬಟ್ ಹೀಗೆ ಈ ಕೆಲವೊಂದು ಕಡೆ ಎಲ್ಲ ಕಡೆ ಹಿಂಗಿರಲ್ಲ, ಕೆಲವೊಂದು ಅರಣ್ಯದಲ್ಲಿ ಇದ್ದೇ ಇರುತ್ತೆ. ಬಟ್ ನಮ್ಮ ಕೆಲವೊಂದು ಹಳ್ಳಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಹಿಂಗೆಲ್ಲ ಬಂದ್ರೆ ಇಲ್ಲಿ ಒಳಗಡೆ ಏನು ಇರೋದಿಲ್ಲ. ನೋಡಿ, ಫುಲ್ಲು ದಾರಿ ಇದೆ, ಇದೆಲ್ಲ ದಾರಿ. ಅವಾಗ ದಾರಿ ಅಂದ್ರೆ ಈ ದಾರಿ ಸುಮಾರು ಆ ಮರಗಳನ್ನು ಸಪ್ಲೈ ಮಾಡೋದಕ್ಕೆ ಮಾಡಿರ್ತಕ್ಕಂಥ ದಾರಿ. ಇವಾಗೆಲ್ಲ ಕಟ್ಟಿಗೆ ಗಿಟ್ಟಿಗೆ ಕಡಿಯೋದಕ್ಕೆಲ್ಲ ಸ್ವಲ್ಪ ನಿಬಂಧನೆ ಮಾಡಿದ್ದಾರೆ. ಅದು ಹೆಂಗ್ ನಿಬಂಧನೆ ಮಾಡಿದ್ದಾರೆ ಅಂದ್ರೆ, ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಹಾಕುವ ಅಷ್ಟೇ. ಇಲ್ಲಿ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಹಾಕುವ ಅಂತ ಹಂಗಾಗಿ ಸ್ವಲ್ಪ ಸ್ಟಿಕ್ ಮಾಡಿದ್ದಾರೆ. ಆದ್ರೂ ಕೂಡ ಬೇಸಿಗೆ ಬಂದಾಗ ಕಟ್ಟಿಗೆ ಎಲ್ಲ ಕಡಿತಾರೆ. ಬಟ್ ನಾವು ಹೇಳ್ಕೊಳ್ಳೋಂಥದ್ದು ಏನಿಲ್ಲ ಇಲ್ಲಿ, ಅದೆಲ್ಲ ನೋಡಿ ನಾಶ ಆಗಿದೆ. ಬಟ್ ನೋಡಿ ನಿಮಗೆ ತೋರಿಸ್ತೀನಿ, ಎಲ್ಲ ನಾಶ ಆಗಿದೆ. ಹ್ಮ್. ಈಗ ಇಲ್ಲಿ ನೋಡಿ, ಅಲ್ಲೊಂದು ಮರ ಕಡಿದಿದ್ದಾರೆ. ಹೇಗೆ ಕಡಿದಿದ್ದಾರೆ ತೋರಿಸ್ತೀನಿ ನೋಡಿ.
ಆ ಮರ ಕಡಿದ ಜಾಗದಲ್ಲಿ ಎಷ್ಟು ಗಿಡಗಳು ನಾಶ ಆಗಿದಾವಂತ ನೋಡಿದ್ರೆ ಗೊತ್ತಾಗುತ್ತಲ್ವಾ, ಎಷ್ಟು ಗಿಡಗಳು ನಾಶ ಆಗಿ ಆ ಮರ ಹತ್ತಿರ.
ಅಲ್ವಾ, ಈ ತರ ನಾಶ ಆಗಿದೆ. ಒಂದೊಂದಾಗಿ ಒಂದೊಂದಾಗಿ ಎಲ್ಲ ನಾಶ ಆಗಿದೆ. ಒಳಗಡೆ ಏನಿದೆ ಏನಿಲ್ಲ. ಬಟ್ ಹಿಂಗೆ ಹೋಗ್ತಾ ಹೋದ್ರೆ ಎಷ್ಟು ದೂರ ಹೋಗುತ್ತೋ ಗೊತ್ತಿಲ್ಲ, ಹ್ಮ್ ಎಷ್ಟು ದೂರ ಹೋಗುತ್ತೋ ಗೊತ್ತಿಲ್ಲ. ಬಟ್ ಹೋಗ್ತಾ ಇದೀವಿ ನೋಡಿ, ಎಲ್ಲ ಏನಿಲ್ಲ, ಎಲ್ಲ ನಾಶ ನಾಶ ಆಗಿದೆ. ಕಡ್ದಿದ್ದಾರೆ ಮರಗಳೆಲ್ಲ ನೋಡಿ, ಕಡ್ದಿದ್ದಾರೆ. ಆ ಇಲ್ಲಿ ನೋಡಿ ಮರ ಎಲ್ಲ ಹಿಂಗೆ ಕಡ್ದು, ಇವೆಲ್ಲ ಕಡ್ದಿರೋ ಒಂದು ಟೈಮಲ್ಲಿ ಎಲ್ಲ ಕಡ್ದಿರೋ. ಮತ್ತೆ ಇಲ್ಲಿ ಒಂದು ದಾರಿ ಇದೆ ಹೀಗೆ ಒಳಗಡೆ ಹೋದ್ರೆ ಅಲ್ಲಿ ಇಲ್ಲ ಫಿನಿಶಿಂಗ್. ಬಟ್ ಹಂಗೆ ಚಿಕ್ಕ ಚಿಕ್ಕ ಮರಗಳು ಒಂದು ತಂಪಾಗಿದೆ ಇದೇ ಬಿಟ್ರೆ ಬರೀ ಏನಿಲ್ಲ ಇಲ್ಲಿ. ಹೇಳಿದೆ ನೋಡಿ, ಇಲ್ಲಿ ಕವಲು ಹೊಡೆದಿದೆ, ಯಾವ ಕಡೆ ಬೇಕಾದ್ರೆ ಚಲಿಸ್ಬೋದು. ಈ ಕಡೆ ಆ ಈ ಕಡೆ ಸೊರಬ, ಈ ಕಡೆ ಈ ಕಡೆ ಬೆಂಗಳೂರು ರೋಡು, ಈ ಕಡೆ ಹುಬ್ಳಿ ರೋಡ್ ಇದ್ದಂಗೆ ಅಲ್ವಾ? ಈ ಕಡೆ ಬೆಂಗಳೂರು ರೋಡು, ಈ ಕಡೆ ಹುಬ್ಳಿ ರೋಡ್ ಇದ್ದಂಗೆ. ಯಾವ ಕಡೆ ಹೋಗೋದು, ಯಾವ ಕಡೆ ಹೋದಂಗು. ಹಾಗಾಗಿ ನಾಶ ಆಗಲಿ, ನಾಶ ಅಂದರೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ, ಅದಕ್ಕಾಗಿ ನಮ್ಮ ಜನ ಹೇಳೋದು ಕಾಡು ಉಳಿಸಿ ನಾಡು ಬೆಳೆಸಿ ಅಂತ ಹೇಳಿ. ಬಟ್ ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ, ನಾನೇನು ಕಡ್ಡಿ ಮುರಿದಂಗೆ ಇದ್ದವನಲ್ಲ, ಹೌದಾ? ಹಂಗಾಗಿ ಆದಷ್ಟು ಉಳಿಸಿ, ಇನ್ಮೇಲಾದರೂ ಉಳಿಸಿ. ಅವಾಗೆಲ್ಲ ನಮ್ಮ ಅಜ್ಜನ ಕಾಲದಾಗೆಲ್ಲ ದೊಡ್ಡ ದೊಡ್ಡ ನಾಟ ಎಲ್ಲ ಮಾಡಿಕೆಬಿಟ್ರು. ಅವಾಗೆಲ್ಲ ದೊಡ್ಡ ದೊಡ್ಡ ಹೋಗಿದ್ರಿಲ್ಲ, ನೀವೆಲ್ಲ ಹಳೆ ಮನೆ ನೋಡಿದ್ದೀರಲ್ಲ, ದೊಡ್ಡ ದೊಡ್ಡ ಮರಗಳನ್ನು ಅಂದರೆ ಮರಗಳಿದ್ದಲ್ಲೇ ಮನೆ ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಪಕಾಶಿ ರೀ ಇಂತಿಂಥ ಅಂಥ ಮರ ಒಂದು ಇಲ್ಲಿ ಸಿಗೋದಿಲ್ಲ. ಈಗಂತೂ ಕನಸಿನ ಮಾತು, ಇಂತಿಂಥ ಇಂತಿಂಥ ದಪ್ಪ ಮರಗಳೆಲ್ಲ ಕನಸಿನ ಮಾತು. ಆದರೂ ಕೂಡ ಗೌರ್ಮೆಂಟ್ನವ್ರು ಕೆಲವೊಂದು ಮರ ಹಚ್ಚಿದ್ದಾರೆ ನೋಡಿ, ಅಲ್ಲಿ ಕೆಲವೊಂದು ಹಚ್ಚಿದ್ದಾರೆ, ಅದು ಗೊತ್ತಾಗಲ್ಲ. ಆದರೂ ಸುಮಾರು ಕಡ್ದಿರೋದನ್ನು ಹಚ್ಚಿ ಚರಂಡಿ ಕೂಡ ಈ ಥರ ಗುಂಡಿ ಕೂಡ ತೋಡ್ ತೋಡಿಸಿದ್ದಾರೆ ನೋಡಿ, ಈ ಥರ ಗುಂಡಿ ಕೂಡ ತೋಡಿದ್ದಾರೆ. ಈ ಕಡೆ ಒಂದು ಗುಂಡಿ ತೋಡಿದ್ದಾರೆ, ಯಾಕೆಂದರೆ ನೀವು ಬರಬೇಡ್ರಿ ದಾ ಸಾಕು ಅಂತ ಹೇಳಿ, ಕಡ್ದಿರೋದು ಸಾಕು ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಅಜ್ಜಂದಿರೆಲ್ಲ ಅವಾಗೆಲ್ಲ ಕಾಡು ಕಡ್ಕೊಂಡೇ ಮನೆ ಕಟ್ಕೊಂಡಿದ್ರು. ಅವಾಗ ಅವಾಗ ಕಡ್ದಿದ್ದು ನೋಡ್ತಕ್ಕಂಥ ಮರಗಳು ಇವಾಗ ಕಾಡೊಳಗಡೆ ಒಂದು ಇಲ್ಲ. ಯಾಕಿಲ್ಲ? ಎಲ್ಲ ಇದ್ದಾವೆ. ಈಗೆಲ್ಲ ನಾವು ಸರ್ವನಾಶ ಆದ ಮೇಲೆ ಚಿಕ್ಕ ಚಿಕ್ಕ ಮರಗಳು ಇವೆಲ್ಲ, ಇವೇನು ದೊಡ್ಡ ಬಹಳಷ್ಟು ದೊಡ್ಡ ಮರ ಏನಲ್ಲ ಇದು ಅಲ್ವಾ, ಅಂಥ ದೊಡ್ಡ ಮರ ಏನಲ್ಲ. ಹಾಗಾಗಿ ಕಾಡು ಉಳಿಸಿ ನಾಡು ಬೆಳೆಸಿ, ಇನ್ಮೇಲೆ ಉಳಿಸೋಣ ಅಲ್ವಾ, ಉಳಿಸೇ ಉಳಿಸೋಣ, ಅದಕ್ಕೆ ಯಾವುದೇ ಆದ ತೊಂದರೆ ಇಲ್ಲದೆ ಉಳಿಸೋಣ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬೇಗ ಬೇಗ ಶೇರ್, ಆದಷ್ಟು ಬೇಗ ರೀಚ್ ಮಾಡೋಣ, ನಮ್ಮ ಯೂಟ್ಯೂಬ್ ಚಾನಲ್ನ ರೀಚ್ ಮಾಡಬೇಕು. ದಯವಿಟ್ಟು ಶೇರ್ ಮಾಡಿಯಪ್ಪ ಅಲ್ವಾ. ಓಕೆ.